Ramalalla ಪ್ರಾಣ ಪ್ರತಿಷ್ಠಾಪನೆ ದಿನವೇ ಬೆಂಗಳೂರಿನಲ್ಲೇ ಅರವತ್ತಕ್ಕೂ ಹೆಚ್ಚು ಮಕ್ಕಳ ಜನನವಾಗಿದೆ. ಸದ್ಯಕ್ಕೆ ತಾಯಂದಿರು ಕೂಡ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ದಿನವೇ ಮಕ್ಕಳನ್ನ ಪಡಿಬೇಕು ಅಂತ ಬಯಸಿದ್ರು. ಶುಭ ವೇಳೆಯೇ ಕಂದಮ್ಮಗಳನ್ನ ಹೆರಲು ತಾಯಂದಿರು ಕೂಡ ನಿರ್ಧಾರ ಮಾಡಿದ್ರು. ಬೆಂಗಳೂರಿನ ಆಸ್ಪತ್ರೆಗಳಲ್ಲಿ ಅರವತ್ತಕ್ಕೂ ಹೆಚ್ಚು ಕಂದಮ್ಮಗಳ ಜನನವಾಗಿದೆ. ಅದು ಕೂಡ ಶ್ರೀರಾಮಚಂದ್ರ ಪ್ರಭು ಪ್ರಾಣ ಪ್ರತಿಷ್ಠಾಪನೆ ಆಗಿದೆ ಇವತ್ತು ಅಯೋಧ್ಯೆಯಲ್ಲಿ. ಈ ಶುಭ ವೇಳೆಯಲ್ಲಿ ಅರವತ್ತಕ್ಕೂ ಹೆಚ್ಚು ಕಂದಮ್ಮಗಳ ಜನನವಾಗಿರುವಂಥದ್ದು. ವಾಣಿವಿಲಾಸ್ ಆಸ್ಪತ್ರೆಯಲ್ಲಿ ಇಪ್ಪತ್ತೆಂಟು ಮಕ್ಕಳ ಜನನವಾಗಿದೆ. ಅದರಲ್ಲಿ ಹತ್ತು ನಾರ್ಮಲ್ ಡೆಲಿವರಿಗಳು ಹಾಗೆಯೇ ಒಂದು ಸಿಸೇರಿಯನ್ ಆಗಿದೆ. ಇನ್ನು ಕೆ ಸಿ ಜನರಲ್ ಆಸ್ಪತ್ರೆಯಲ್ಲಿ ನಾಲ್ಕು ಶಿಶುಗಳ ಜನನವಾಗಿದೆ, ಎರಡು ನಾರ್ಮಲ್ ಡೆಲಿವರಿ ಹಾಗೆಯೇ ಎರಡು ಸಿಸೇರಿಯನ್ ಡೆಲಿವರಿ. ಘೋಷ ಆಸ್ಪತ್ರೆಯಲ್ಲಿ ಆರು ಶಿಶು ಜನನವಾಗಿದೆ, ಐದು ನಾರ್ಮಲ್ ಡೆಲಿವರಿ ಹಾಗೆಯೇ ಒಂದು ಸಿಸೇರಿಯನ್. ಹಾಗೆಯೇ ಖಾಸಗಿ ಆಸ್ಪತ್ರೆಗಳಲ್ಲಿ ಇಪ್ಪತ್ತೈದಕ್ಕೂ ಅಧಿಕ ಮಕ್ಕಳ ಜನನದ ಮಾಹಿತಿ ಕೂಡ ಈಗ ದೊರೆತಿರುವಂಥದ್ದು. ಖಾಸಗಿ ಆಸ್ಪತ್ರೆಗಳಲ್ಲಿ ಮಾಹಿತಿ ನೀಡದಂತೆ ಪೋಷಕರು ಕೂಡ ತಾಕೀತನ್ನು ಮಾಡಿದ್ದಾರಂತೆ. ಹೀಗಾಗಿ ಲೆಕ್ಕಾಚಾರದ ಪ್ರಕಾರ ಇವತ್ತು ಅರವತ್ತಕ್ಕೂ ಹೆಚ್ಚು ಮಕ್ಕಳ ಜನನವಾಗಿದೆ. ಅದರಲ್ಲೂ ನಾರ್ಮಲ್ ಡೆಲಿವರಿ ಆಗಿರ್ಬೋದು, ಸಿಸೇರಿಯನ್ ಮುಖಾಂತರವಾಗೂ ಕೂಡ ಮಕ್ಕಳಿಗೆ ತಾಯಂದಿರು ಜನ್ಮ ನೀಡಿರುವಂಥದ್ದು. ಅದು ಕೂಡ ರಾಮನಂತಹ ಮಕ್ಕಳು ಜನನವಾಗಲಿ ಅನ್ನೋ ಒಂದು ಉದ್ದೇಶದಿಂದ ಅನೇಕರು ಈ ರೀತಿಯಾಗಿ ವೈದ್ಯರ ಬಳಿ ಕೂಡ ಕೇಳ್ಕೊಂಡಿದ್ರು. ಇದು ದೊಡ್ಡ ಮಟ್ಟದಲ್ಲೂ ಕೂಡ ಸುದ್ದಿಯಾಗಿತ್ತು. ಸದ್ಯಕ್ಕೆ ಬೆಂಗಳೂರಿನಲ್ಲೇ ಅರವತ್ತಕ್ಕೂ ಹೆಚ್ಚು ಮಕ್ಕಳ ಜನನವಾಗಿದೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.